Insight News14ಗೆ ಸ್ವಾಗತ.
ಶಿವಮೊಗ್ಗ, ರೌಡಿಗಳ ಅಟ್ಟಹಾಸಕ್ಕೆ ತತ್ತರಿಸಿದ ಮಲೆನಾಡು. ನಮಸ್ಕಾರ, ಇಂದಿನ ಪ್ರಮುಖ ಸುದ್ದಿಗೆ ಸ್ವಾಗತ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಈಗ ಮೆಲ್ಲನೆ ರೌಡಿಸಂ ನಗರಿಯಾಗಿ ಬದಲಾಗುತ್ತಿದೆಯೇ ಎಂಬ ಆತಂಕ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ಹೌದು, ನಗರದಲ್ಲಿ ದಿನನಿತ್ಯ ಒಂದಲ್ಲೊಂದು ಮಾರಣಾಂತಿಕ ಹಲ್ಲೆ ಪ್ರಕರಣಗಳು ವರದಿಯಾಗುತ್ತಲೇ ಇವೆ. ಇದಕ್ಕೆ ತಾಜಾ ಉದಾಹರಣೆ ಗಾಜನೂರು ಬಳಿ ನಡೆದ ಈ ಭೀಕರ ಘಟನೆ. ನಿನ್ನೆ ರಾತ್ರಿ ಗಾಜನೂರು ಸಮೀಪ ಟೀ ಕುಡಿಯಲು ಹೋಗಿದ್ದ ಮುಹಮ್ಮದ್ ದಸ್ತಗೀರ್ ಎಂಬ ಯುವಕನ ಮೇಲೆ ಏಕಾಏಕಿ ಮಾರಕಾಸ್ತ್ರಗಳಿಂದ ದಾಳಿ ನಡೆದಿದೆ. ನಿಹಾಲ್ ಹಾಗೂ ಆತನ ಏಳು ಜನ ಸಹಚರರ ತಂಡ ಈ ಅಟ್ಯಾಕ್ ನಡೆಸಿದ್ದು, ಸ್ಥಳದಲ್ಲಿದ್ದವರು ಬೆಚ್ಚಿಬಿದ್ದಿದ್ದಾರೆ. ದಸ್ತಗೀರ್ ವೃತ್ತಿಯಲ್ಲಿ ಟಿಂಕರ್ ಕೆಲಸ ಮಾಡುತ್ತಿದ್ದ ಯುವಕ. ಆರೋಪಿ ನಿಹಾಲ್, ದಸ್ತಗೀರ್ ಬಳಿಯಿದ್ದ ಮಾರುತಿ ರಿಟ್ಜ್ ಕಾರನ್ನು ನೀಡುವಂತೆ ಸತಾಯಿಸುತ್ತಿದ್ದ ಎನ್ನಲಾಗಿದೆ. ಅಷ್ಟೇ ಅಲ್ಲದೆ, ಬಲವಂತವಾಗಿ ಕಾರನ್ನು ಕಸಿದುಕೊಂಡಿದ್ದ ನಿಹಾಲ್, ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದರೆ ನಿನ್ನನ್ನು ಬಿಡುವುದಿಲ್ಲ ಎಂದು ಪ್ರಾಣ ಬೆದರಿಕೆ ಕೂಡ ಹಾಕಿದ್ದ ಎನ್ನಲಾಗಿದೆ. ಹಲ್ಲೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ಮುಹಮ್ಮದ್ ದಸ್ತಗೀರ್ ಮತ್ತು ಆತನ ಸ್ನೇಹಿತನನ್ನು ತಕ್ಷಣವೇ ಮೆಗ್ಗಾನ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅದೃಷ್ಟವಶಾತ್ ಇಬ್ಬರೂ ಪ್ರಾಣಾಪಾಯದಿಂದ ಪಾರಾಗಿದ್ದರೂ, ದೇಹದ ಮೇಲೆ ತೀವ್ರವಾದ ಗಾಯಗಳಾಗಿವೆ ಎಂದು ತಿಳಿದುಬಂದಿದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತುಂಗಾ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ತಲೆಮರೆಸಿಕೊಂಡಿರುವ ನಿಹಾಲ್ ಮತ್ತು ಆತನ ಗ್ಯಾಂಗ್ಗಾಗಿ ಪೊಲೀಸರು ಜಾಲ ಬೀಸಿದ್ದಾರೆ. ಶಾಂತಿಯ ಶಿವಮೊಗ್ಗದಲ್ಲಿ ಇಂತಹ ಪುಂಡಾಟಿಕೆಗಳು ಯಾವಾಗ ನಿಲ್ಲುತ್ತವೆ ಎಂಬುದೇ ಈಗ ಜನಸಾಮಾನ್ಯರ ಪ್ರಶ್ನೆಯಾಗಿದೆ.